ಸಜ್ಜನ ಸಮಾಜದ ದೇಶಭಕ್ತ ಬಂಧು ಮಿತ್ರರೇ, ಕಳೆದ ಎಂಟು ವರ್ಷಗಳಿಂದ ಸನಾತನ ಸಂಸ್ಕೃತಿಯ ಪ್ರತೀಕವಾಗಿರತಕ್ಕಂತಹ ಶ್ರೀ ಹಿಂದೂ ಮಹಾಗಣಪತಿಯ ಈ ಒಂದು ವಿಶೇಷವಾದ ದಿನದಂದು ಪ್ರತಿಷ್ಠಾಪನೆ ನೆರವೇರಿದೆ. ನಿಮ್ಮೆಲ್ಲರ ಸಹಕಾರದಿಂದ ಇಲ್ಲಿವರೆಗೂ ಅಚ್ಚುಕಟ್ಟಾಗಿ ಅತಿ ವಿಜೃಂಭಣೆಯಿಂದ ಇಡೀ ಕರ್ನಾಟಕವೇ ನೋಡತಕ್ಕಂಥ ಒಂದು ಸುಂದರವಾಗಿ ಶಿರ ಅಲಂಕೃತಗೊಂಡು ಈ ದಿನ ಪ್ರತಿಷ್ಠಾಪನೆ ಆಗಿರತಕ್ಕಂಥ ದಿನಾಂಕದಿಂದ ಮುಂದಿನ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕ ಶನಿವಾರ ವಿಸರ್ಜನಾ ಕಾರ್ಯಕ್ರಮಕ್ಕೆ ಸಜ್ಜನ ಸಮಯ ಸಮಾಜದ ಬಂಧುಗಳು ಕುಟುಂಬ ಸಮೇತರಾಗಿ ಬಂದು ಶ್ರೀ ಗಣಪತಿಯ ಕೃಪೆಗೆ ಪಾತ್ರರಾಗಬೇಕು. ಅದೇ ರೀತಿ ಶಿರಾ ನಗರದ ವಿವಿಧ ಬಡಾವಣೆಗಳಲ್ಲೂ ಅಲಂಕೃತ ಕೇಸರಿ ಧ್ವಜಗಳಿಂದ ಹಾಗೂ ಉಪಹಾರದ ಭೋಜನದ ವ್ಯವಸ್ಥೆಯಿಂದ ಎಲ್ಲವೂ ಅಚ್ಚುಕಟ್ಟಾಗಿ ನಿಮ್ಮೆಲ್ಲರ ಸಹಕಾರದಿಂದ ಇಲ್ಲಿವರೆಗೂ ನಡೀತಾ ಬಂದಿದೆ. ಅದೇ ರೀತಿಯಲ್ಲಿ ಕಡೆ ಈ ವರ್ಷನೂ ನಿಮ್ಮ ಸಹಕಾರಗಳನ್ನು ನಾವು ಬಯಸುತ್ತಾ ಈ ಹಿಂದೂ ಮಹಾಗಣಪತಿಯ ಆಡಳಿತ ಮಂಡಳಿಯ ಎಲ್ಲರ ಪರವಾಗಿಯೂ ತುಂಬು ಹೃದಯದ ಗೌರಿ ಗಣೇಶದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಶ್ರೀರಾಮ್.